ಹ್ಞೂ ಕಣ್ರಪ್ಪರೇ, ಈಗ ನಾವು ಸಸಿಗೆ ಯಾವಾಗ ಔಷಧಿ ಹೊಡಿತೀವೋ ಆವಾಗಲೇ ಗೊಬ್ಬರ ಹಾಕಬೇಕು. ಹ್ಞೂ ಹ್ಞೂ ಹಂಗೆ ಮಾಡಿರಿ. ನಾನು ನಮ್ಮ ಅಳಿಯನ ಕುಟೆ ಮಾತಾಡ್ತೀನಿ, ಗೊಬ್ಬರ ತರಿಸ್ಕೊಟ್ಟೇನು, ನಮ್ಮೂರ್ನಾಗೆ ಸಿಗ್ತದೆ, ತಗೋ ಕಳ್ಸ್ಕೊಡ್ತೀನಿ. ಹಾಂ, ಒಂದೆರಡು ಮೂಟೆಯ. ಓಹೋ ಮಾವಯ್ಯ ಚೆನ್ನಾಗಿದ್ದೀರಾ? ಓ ಅಳಿಯಂದ್ರು, ಬನ್ನಿ ಬನ್ನಿ. ಕುತ್ಕೊಳ್ಳಿ ಕುತ್ಕೊಳ್ಳಿ. ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿದ್ದೀನಿ ಅಳಿಯಂದ್ರೆ, ನೀವು ಹೆಂಗಿದ್ದೀರಿ? ನಾನು ಮಧ್ಯಾಹ್ನಲೇ ಬಂದೆ. ಹ್ಞೂ ಒಳ್ಳೇದು ಒಳ್ಳೇದು. ನಿಮ್ಮ ಮಗಳು ನನಗೆ ಹೇಳೇ ಇರಲಿಲ್ಲ, ಈಗ ಬಂದೆ ಹಂಗಂದ್ಲು. ಅದೇ ಅತ್ತೆ ಬರ್ತಾರೆ ಅಂತ ಹೇಳಿದ್ಲು. ಹಾಂ ಒಳ್ಳೇದಾಯ್ತು. ಒಂದೆರಡು ದಿವಸ ಇದ್ದೋಗ್ರಿ, ಏನು ಈಗಲೂ ಹೋಯ್ತೀನಿ ಅಂತಿದ್ದೀರಂತೆ? ಅಯ್ಯೋ ಅಳಿ ಅಂದರೆ ನಿಮಗೆ ಗೊತ್ತಲ್ಲ ಮಂತವ್ ಕೆಲಸಗಳು, ಇಬ್ಬರು ಬಂದಿಲ್ಲಿ ಕುತ್ಕೊಬಿಟ್ರೆ ಆಮೇಲೆ ಅವರಿಬ್ಬರ ಮೇಲೆ ಬಿಟ್ವಿ ಅಂತಾರೆ. ಈಗ ಫ್ಯಾಕ್ಟ್ರಿ ಬೇರೆ ಹಿತ್ಲದೆಲ್ಲ ಒಡ್ಸೋನೆ, ಈಗ ಕೆಲಸಗಾರು ಕೆಲಸ ಶುರು ಮಾಡೋರೆ, ಈಗ ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅದಕ್ಕೆ. ಓಹೋ ಏನು ಸಿದ್ದಪ್ಪ, ಆಯ್ತಾ ಕೆಲಸ ಎಲ್ಲ? ಕಾಪಿ ಅಪ್ಪರೇ ಅವರ್ ಕಾಪಿ ಮಾಡಿಕೊಟ್ಟಿರು, ಕುಡ್ದ ಇಬ್ರುವೆ. ಕೆಲಸ ಎಲ್ಲ ಮುಗೀತು, ಅಪ್ಪಾರು ಬಂದಿದ್ರಲ್ಲ ಮಾತಾಡ್ಕೊಂಡು ಕೂತಿದ್ದೀವಿ. ಅದೇ ಅಂದರೆ ಅಡಿಕೆ ಸಸಿ ಹಾಕ್ಸ್ತಾ ಇದ್ರಂತೆ, ಗೊಬ್ಬರ ಊರಲ್ಲೇ ಸಿಗ್ತದೆ, ನಾನೇ ಕೊಟ್ಟು ಕಳಿಸ್ತೀನಿ. ಅಕ್ಕ ಕೇಳ್ರಿ, ನಾನು ಅದೇ ಹೇಳ್ತಾ ಇದ್ದೆ ಸಿದ್ದಪ್ಪನ ಕೈಲಿ. ಹ್ಞೂ ಮಾವಯ್ಯ, ಅದು ಮಾವ ಅಂದ, ಅಡಿಕೆ ಹಾಕ್ಬಿಡು ತೆಂಗಿನ ಮರಕ್ಕೆಲ್ಲ ಒಂಬುಗಳ ಒಳ್ಳೇದು ಮೆಣಸಿಂದ ಒಪ್ಸು ಅಂತ, ಅದಕ್ಕೆ ಮೆಣಸು ಹಾಕ್ಸೋಣ ಅಂತ. ಒಂದೊಂದೇ ಮಾಡಬೇಕಲ್ಲ, ಮಾಡ್ತಾಯವನಿ. ಸುಮ್ಮನೆ ಇಷ್ಟು ದೊಡ್ಡ ಜಾಗನ ಅವತ್ತಿಂದ ಸುಮ್ಕೆ ಬಿಟ್ಟು ಈಗಲೂ ಸುಮ್ಮನೆ ಯಾಕೆ ದಂಡ ಮಾಡ್ಕೊಳ್ಳೋದು ಅಂತ, ಹೆಂಗಿರು ಇಲ್ಲೇ ಇರ್ತೀವಲ್ಲ ನೋಡ್ಕೊಳ್ಳೋಣ ಅಂತ. ಒಳ್ಳೇದು ಒಳ್ಳೇದು. ಹಂಗಾರೆ ಬೋರ್ನಾಗೆ ನೀರು ಚಂದಕದ? ಹ್ಞೂ ಮಾವಯ್ಯ ಪರವಾಗಿಲ್ಲ, ನಾ ಇನ್ನೂ ಏನು ಚೆಕ್ ಮಾಡಿಸಿಲ್ಲ, ಈಗ ಸದ್ಯಕ್ಕೆ ಚೆನ್ನಾಗಿ ಬರ್ತದೆ. ಹ್ಞೂ ಒಳ್ಳೇದಳ್ಳಿ ಅಂದರೆ. ನನಗೆ ಫ್ಯಾಕ್ಟ್ರಿ ಎಲ್ಲ ಚೆನ್ನಾಗಿ ನಡೀತಾ ಅದು? ಹ್ಞೂ ನಡೀತಾ ಇದೆ ಅನ್ನಿ. ನನಗೆ ಸಿದ್ದಪ್ಪ ನಾಳೆ ಸಸಿ ಥರ ಕೇಳೀನಿ, ಸಸಿ ತತ್ತಾರೆ. ಆ ಸಸಿಗಳೆಲ್ಲ ನೀಟಾಗಿ ಪಾತಿ ಮಾಡಿ ಏನೋ ಅದ್ರ ಕೆಲಸ ಎಲ್ಲ ಮುಗಿಸ್ಬಿಡಿ ವಾರ್ಲೆಯ. ಹ್ಞೂ ಪರೆ ಆಯಿತು. ಅಯ್ಯಯ್ಯೋ ಅಳಿಯಂದ್ರೆ ಇದೇನೋ, ಬನ್ನಿ ಇಲ್ಲಿ ಮೇಲೆ ಕುತ್ಕೊ ಬನ್ನಿ, ನಾನು ಎದ್ದೇಳ್ತೀನಿ, ನೀವೇನು ನೆಲದ ಮೇಲೆ ಕುತ್ಕೊಬಿಟ್ರಲ್ಲ, ಬನ್ರಿ ಅಳಿ ಅಂದರೆ. ಅಯ್ಯೋ ಮಾವ ಕುತ್ಕೊಳ್ಳಿ, ನನಗೂ ಬೆಳಗಿನ ಚೇರ್ ಮೇಲೆ ಕೂತು ನಿಂತು ಸೊಂಟ ಕಾಲು ಎರಡು ನೋವು ಬಂದ್ಬಿಟ್ಟದೆ. ಆರಾಮಾಗಿ ಚಕ್ಕಲ್ ಬಟ್ಕೆ ಹಾಕೊಂಡು ನೆಲದ ಮೇಲೆ ಕುತ್ಕೊಳ್ಳೋ ಸುಖನೇ ಬೇರೆ. ನೀವು ಕುತ್ಕೊಳ್ಳಿ ಅಲ್ಲಿ, ನಾನು ಹಿಂಗೆ ಕುತ್ಕೊಳ್ಳೋದು, ನನಗೆ ಇದೇ ಆರಾಮಾಗಿ ಕುತ್ಕೊಳ್ಳಿ ನೀವು. ಅಯ್ಯೋ ನಾನು ಮೇಲೆ ನಾನು ಕೆಳಗೆ ಕುತ್ಕೋತೀನಿ ತಗೊಳ್ಳಿ. ಏ ಮಾವಯ್ಯ ಹೇಳಿದೆ ನೀವು ಕುತ್ಕೊಂಡು ಎದ್ದೇಳಕ್ಕೆ ಕಷ್ಟ ಆಯ್ತದೆ, ನೀವು ಸುಮ್ಮನೆ ಕುತ್ಕೊಳ್ಳಿ, ನಾನು ಇಲ್ಲಿ ಕೂತೀನಿ, ಸಿದ್ದಪ್ಪ ಕೂತಿಲ್ವೇ, ನಾನು ಅವನ್ನೆಲ್ಲ ಸಾಯಂಕಾಲ ಹಿಂಗೆ ಕುತ್ಕೊಳ್ಳೋದು, ಸುಮ್ಮನೆ ಕುತ್ಕೊಳ್ಳಿ ನೀವು, ನನಗೇನಿದೇನು ನೋಡಿ ಎಷ್ಟು ನೀಟಾಗದೆ ಕುತ್ಕೊಳ್ಳೋಕೆ ಏನಾಗದೆ ಇಲ್ಲಿ. ಅಂದಂಗೆ ಅಲ್ಲಿ ಅಂದರೆ ಮಾವರು ಹುಷಾರ್ಗುರು, ಮೈಸೂರು ಫ್ಯಾಕ್ಟ್ರಿ ಏನೋ ಮಾರ್ಬಿಟ್ರಂತೆ ಸಸಿ ಹಂಗಂದ್ಲು. ಓ ಮಾವಯ್ಯ, ಅವನು ಕಿಸೋರಂಗೆ ಏನು ಮಾಡಿದ್ರು ಎಲ್ಲ ಅವನು ಯಾವುದನ್ನು ನೆಟ್ಟಿಗೆ ಮಾಡಲಿಲ್ಲ, ಸುಮ್ಮನೆ ಅದಕ್ಕೂ ಹಾಕಿದ ಬಂಡವಾಳ ದಂಡ ಅಂತೇಳಿ ಹೊಸಿ ಸಾಲನೂ ಮಾಡ್ಕೊಂಡ್ರು, ಅದಕ್ಕೆ ಮಾರ್ಬಿಟ್ಟು ತೀರಿಸ್ಬಿಡೋಣ ಅಂತೇಳಿ ಮಾರಕ್ಕಿಕ್ಕೋರೆ. ಇನ್ನು ಮಾತುಕತೆ ನಡೀತಾ ಇದೆ. ಹ್ಞೂ ಓ ಆ ಹುಡ್ಗನೂ ಮಗ ಆಯಿತು, ಇನ್ಮೇಕಾರ ಬುದ್ಧಿ ಕಲ್ತ್ಕೊಂಡು ಮಾಡ್ಕೊಂಡು ಹೋಗ್ಬೇಕಪ್ಪ. ನಮ್ಮನೇಲಿ ಏನೋ ಮಾಡ್ತೀನಿ ಅಂತ ಮಾಡ್ತಾವನೆ, ಅದೇನು ಮಾಡ್ತಾನೋ ಏನು ಕತೆಯೋ. ಈಗೆಲ್ಲ ಬ್ಯಾಂಕಿಗೆ ತಂದು ದುಡ್ಡು ಖಾಲಿ ಅಂತ ಕತೆಗಳು ಹೇಳ್ತಾವ್ರೆ. ವಾ ಇದೇನಿದು ಇಷ್ಟು ಬೇರ್ನೆ ಈಗಿನ ಕೆಲಸ ಶುರು ಮಾಡೋರೆ ಅಂತಿದ್ದೀರಿ, ಆಲೇ ದುಡ್ಡು ಖಾಲಿ ಅಂತವನ? ಏ ಸುಮ್ಮ ಕೇಳಿರ್ತಂತ ತಗೊಳ್ಳಿ. ಈಗ ಇನ್ನೂ ಅನ್ಕೊಂಡಿದ್ದ ಕೆಲಸ ಆಗದೆ ಇದ್ದಾಗ ದುಡ್ಡು ಸಾಲ ಮಾಡಿದ್ದಿಲ್ಲ, ಏನಾಯ್ತಂತೆ? ಅಯ್ಯೋ ಅದ್ರ ಕತೆ ಕೇಳಿದ್ರೆ ಎಲ್ಲದಕ್ಕೂ ಕೊಟ್ಟಿನಿ, ಎಲ್ಲ ಬರ್ತದೆ, ಮಾಡ್ಕೊಂಡು ಹೋಗ್ಬೇಕು. ಇನ್ನು ಸಣ್ಣ ಪುಟ್ಟದಕ್ಕೆ ಕೈ ಸಾಲ ಇಸ್ಕೊತೀನಿ, ಅದು ಫ್ಯಾಕ್ಟ್ರಿ ಆದ್ಮೇಲೆ ಕೊಡ್ತೀನಿ ಬಿಡು, ನಿನ್ಗೆ ಯಾಕೆ ತಲೆ ಕೆಡಿಸ್ಕೊಬೇಡ ಅಂತಾನೆ. ಏನು ಮಾಡ್ತಾನೆ ತಿರ್ಗಿ ಏನಾರು ಅಂದರೆ ಸುಮ್ಮನೆ ಜಗಳಗಳು. ಅದಕ್ಕೆ ನಾವು ಏನು ಮಾತಾಡ್ಕೋರಿ, ಏನಾರ ಮಾಡ್ಕೊಬಿಡತ್ತೆ ಅಂತ ಸುಮ್ಮನಾಗಿ. ಹಂಗೂ ನಿಮ್ಮ ಅತ್ತೆ ಬಾಯಿ ಸರಿ ಇಲ್ದಿರಾ ಸ್ಪೂರ್ಣಿಗೆ ಅಂದು ಅವು ತಿರ್ಗಾ ಇನ್ನೊಂದಷ್ಟು ಜಗಳ ಹಾಕ್ಕೊಂಡು ಎಲ್ಲ ಆಯಿತು. ಅದಕ್ಕೆ ಸರಿ ಏನೋ ಸಸಿ ಕರಲ್ದಂತೆ, ಇಲ್ಲಿ ಬರ್ತೀನಿ, ಎಲ್ಲೋ ಕರ್ಕೊಂಡು ಬಿಟ್ಬಿಡೋಣ ಅಂಥೇಳಿ ಬಂದೆ. ಹ್ಞೂ, ಇನ್ನೇನಾದತ್ತು? ಅಲ್ಲ ಅಂದ್ರೆ ನೀವು ಹೇಳ್ರಿ. ಅಲ್ಲ, ನೀವು ಇವಾಗ ಯಾವುದೋ ವ್ಯವಹಾರಕ್ಕೆ ಅಂತೇಳಿ ದುಡ್ಡು ತಂದ ಮನೆ ಮಡಗಿರ್ತೀರಿ. ನಿಮ್ಮ ಹೆಂಡ್ರ ಅದು ನಿಂತ್ಕೊಂಡು ಊರೆಲ್ಲ ಸುತ್ಕೊಂಡು ಸಿಕ್ಕಿದೆಲ್ಲ ತಕೊಂಡು ಬಂದರೆ ದುಡ್ಡು ಖಾಲಿ ಆಗದಿರ ಇನ್ನೇನಾಯ್ತು? ಅದನ್ನೇ ಅವಳು ಮಾಡಿದ್ಲು. ಅದಕ್ಕೆ ನಾನು ಕೇಳಿದ್ದಕ್ಕೆ ನನ್ನೇ ಅಂತ. ಈಗ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಕಾಗಿವ್ನಿ. ಈಗ ಅಲ್ಲೇ ದುಡ್ಡು ಖಾಲಿಂತೆ, ಅದು ಹೆಂಗೆ ಮಾಡಿಸ್ತಾನೋ ಮಾಡಿಸ್ಲಿ. ಪದಿ ಸುಮ್ಕಿದ್ಯಾ? ಓ, ಈ ವಿಷಯ ಗೊತ್ತಿಲ್ಲ ಮಾವ, ಇದ್ಯಾವ್ದಿದ್ದು? ಅಲ್ಲ, ಅವ್ರಿಗೆ ಗೊತ್ತಿಲ್ವೇ ಅದು ಬ್ಯಾಂಕಿಂದ ಸಾಲ ಮಾಡಿರೋ ದುಡ್ಡು ಫ್ಯಾಕ್ಟ್ರಿ ಮಾಡಬೇಕು ಅಂತೇಳಿ? ಹಂಗೆ ಮನೇಲಿ ದುಡ್ಡು ಅದೇನ್ಬಿಟ್ಟು ಎತ್ಕೊಂಡು ತಿರ್ಕೊಂಡು ಖಾಲಿ ಮಾಡ್ಬಿಟ್ರೆ ಈಗ ಇದಾದಾಗ ಯಾರು ಕೊಡ್ತಾರಂತೆ? ಇನ್ನು ಎಷ್ಟು ಮಾಡ್ತಾರಂತೆ ಸಾಲ್ವಾ? ಇದ್ಯಾವುದು ಲೆಕ್ಕ? ಅವತ್ತು ಏನಂದ ನನ್ನ ಹತ್ರ ಅವನು, ಇದೊಂದು ಕೆಲಸ ಮಾಡಿಕೊಡಿ ಅಂತ. ನಾನು ಅದಕ್ಕೆ ಬಂದು ನಿಮ್ಮ ಹತ್ರ ಮಾತಾಡಿದ್ದು. ಅಯ್ಯೋ ಅಳಿಯಂದ್ರೆ ಸುಮ್ಕಿರಿ, ನಾನು ಅವ್ರ ಯೋಗ್ಯತೆ ಗೊತ್ತಿದೆಯಾ? ನಾನು ಅವ್ರಿಗೆ ಏನು ಮಾಡ್ಕೊಡ್ಬ್ಯಾಡ್ರಿ ಅಂತ ಹೇಳಿದ್ದು. ನೀವು ಸುಮ್ಮನೆ ಮನೆಗೆ ಬಂದವ್ರನ್ನ ನಿಮ್ಮ ತಲೆ ತಿಂದರು. ನಿಮಗೆ ಅವ್ರ ಬುದ್ಧಿ ಗೊತ್ತಿಲ್ಲ. ಅವ್ರು ಎಂಥವ್ರು ಗೊತ್ತೇ? ಈಗ ನೋಡ್ರಿ, ನನ್ನನ್ನು ಅಂದ್ಲು ಗೊತ್ತೇ, ಎಂತೆಂಥ ಮಾತಂದ್ಲು. ನಮ್ಮ ಪ್ರಸಂತ ಏನು ಸುಮ್ಕೆ ಅಂದ್ಕೊಂಡಿದ್ದೀರಾ? ಬೈಲ್ದವು ಏನಾರ ಮಾಡ್ಕೊಳ್ಳಿ ಬಿಡಿ. ಪದಿ ಸುಮ್ಕಿರೋ. ಅಳಿಯಂದ್ರೆ ಏನು ಮಾಡಿದ್ರು ಈಗ ಅವರು? ಅವನೇನೋ ಕೇಳ್ದ ಅಂದ್ಬಿಟ್ಟು ಹೇಳಿದ್ರು. ಈಗ ಏನು ಹೊಡೋಗಿರೋದು? ಸುಮ್ಕಿರೋ, ಅವ್ರಿನ್ನ ಏನು ಮಾಡ್ತಾರೆ ನೋಡೋಣ. ಅದ್ಯಾಕೆ ಹಂಗೆ ಭಯ ಪಡ್ಕೋತಿದ್ದಿ? ಮಾವಯ್ಯ, ನನಗೆ ಅವ್ರ ಗಂಡ ಹೆಂಡ್ತಿಬ್ರು ಕೇಳಿದ್ದಕ್ಕೆ ನಾನು ಏನೋ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಿದೆ. ಹಿಂಗೆ ಅಧ್ವಾನ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಈಗೇನು, ಈಗ ಅತ್ತೆ ಭಯನೂ ಸುಳ್ಳಾಗಲಿಲ್ಲ. ಹಂಗನ್ಬಿಟ್ಟು ನಾವೇನು ಸುಮ್ಕೆ ಮಾಡಿದ್ದೀವಾ? ಸಪ್ರೇಟ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಲ್ಲ, ಅದ್ರಂತೆ ಆಯ್ತು ತಗೊಳ್ಳಿ. ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹ್ಞೂ ಅಳಿ ಅಂದರೆ ನಾನು ಅದಕ್ಕೆ ಸುಮ್ಕಿವ್ನಿ, ಇವಳೆ ಓ ಅಂತಾಳೆ. ಅಲ್ಲ ಅಳಿ ಅಂದರೆ ಇವಾಗ ನೀವೇ ಹೇಳ್ರಿ, ಈಗ ಅವನೇನಾರು ತೀರ್ಸಿದ್ಮೇಲೆ ನಮ್ಗೆ ವಾಪಸ್ ಬರ್ತದೆ. ತೀರಿಸ್ತೀರಾ? ಹಂಗೆ ಜಪ್ತಿ ಗಿಪ್ತಿಗೆ ಬಂದ್ಬಿಟ್ರೆ ಏನು ಮಾಡೋಣ? ಇಲ್ಲ ಇಲ್ಲ ತಮ್ಮ, ಹಂಗೆಲ್ಲ ಆಗಕ್ಕಿಲ್ಲ. ನೀವು ತಲೆ ಕೆಡ್ಸ್ಕೊಬಿಡಿ, ಸುಮ್ಕಿರಿ. ನೋಡೋಣ, ನಾನು ಅತ್ತಗೆ ನಾಳೆ ನಾಡಿದ್ರಾಗ ಹೋಗಿ ಏನು ನಡೀತದೆ ಏನು ಎತ್ತ ಅಂತ ವಿಚಾರಿಸ್ತೀನಿ, ಅವಾಗ ಗೊತ್ತಾಯ್ತದೆ. ಇವರಂತೂ ಏನಾರು ಒಂದೊಂದು ಕಡೆ ಇಟ್ಟರೆ ಇರಕ್ಕೆ ಬಿಡಲ್ಲ, ಅದಿನ್ನೆಲ್ಲೋ ಇಟ್ಬಿಟ್ಟಿರ್ತಾರೆ. ಹುಡುಕಿ ಹುಡುಕಿ ಸಾಕಾಗೋಯ್ತದಪ್ಪ. ಶಶಿ, ಶಶಿ. ಹಾಂ, ಏನವ? ಬಂದೆ. ಏನವ, ಏನಿದು ಬ್ಯಾಗು? ಶಶಿ, ನಾನು ನಿನ್ನ ಹತ್ರ ಏನೋ ಮಾತಾಡಬೇಕಾಗಿತ್ತು. ಏನು ಮಾಡ್ತಿದ್ದೆ? ಏ ಇವ ಗೇಟ್ ಕಾಗೋ ಬಿಗಿದ್ಕಿಯಾ ಇಲ್ಲಿಕ್ಕಿದ್ದೆ. ಇವ್ರು ಅದೆಲ್ಲಿಕ್ಬಿಟ್ಟವ್ರು, ಹುಡುಕಿ ಹುಡುಕಿ ಸಾಕಾಯ್ತದೆ. ಏನವ, ಏನು ಮಾತಾಡ್ಬೇಕು ಮಾತಾಡು. ಇವರೆಲ್ಲೋದ್ರು? ಅಪ್ಪ ಎಲ್ಲಿ? ಅವರಿಬ್ಬರು ಆಚೆಲಿ ತಿರ್ಗಾಡ್ಕೊಂಡು ಮಾತಾಡ್ತಾವ್ರೆ. ನೋಡು, ಈ ಬ್ಯಾಗ್ನಾಗೆ ನಾನು ಒಡವೆ ತಂದೀವ್ನಿ, ತಗೋ. ಏನು, ನಿನ್ನ ಒಡವೆಯಾ? ಇಲ್ಲಿಗೆ ಯಾಕೆ ತಗೋ ಬಂದೆ? ನೋಡು, ಈ ಒಡವೆಯ ನಾವಿಲ್ಲದೆ ಇದ್ದಾಗ ಅಲ್ಲಿ ಚಂದಾಕಿರಕ್ಕಿಲ್ಲ, ಅದಕ್ಕೆ ತಗೊಬಂದೀವ್ನಿ. ಇದ ಇನ್ಮೇಲೆ ನೀನೇ ಮಡಿಕೋ. ಅದು ಅಲ್ದೆಯಾ, ನಾನು ಅಲ್ಲಿಗೆ ಹೋಗುವಾಗ್ಲೂ ನಾನು ಒಡವೆನ ತೊಗೊಂಡು ಹೋಗೋಕ್ಕಿಲ್ಲ, ಇಲ್ಲೇ ಇರಲಿ. ಇನ್ಮೇಲೆ ಇವ ನೀನೇ ಆಯ್ಕೋ. ಇದೇನವ ಹಿಂಗೆ ಮಾತಾಡ್ತೀವಿ ಹುಚ್ಚುಚ್ಚಂಗೆ? ಸುಮ್ಕೆ ತೊಗೊಂಡೋಗು. ಅದಕ್ಕೆ ಏನಾದ್ರು ಗೊತ್ತಾರೆ ಸುಮ್ಕೆ ಇನ್ನೂ ಜಗಳ. ಅದು ಅಲ್ದೆಯಾ, ನೀನು ಒಡವೆ ಯಾಕೆ ಇಲ್ಲಿ ಗಂಟೆ ತರಕೋದೆ? ಅಲ್ಲೇ ಈಗ ಬಂದಿರ ಯಾರು ಎತ್ಕೊಬಿಡೋರು? ಇಲ್ಲ ತಾಯಿ, ಪೂರ್ಣಿ ಮುಂಚಿನ ಥರ ಇಲ್ಲ. ಹಂಗಾಗಿದ್ರೆ ನಿಂಗರ್ಧ ಅವಳಿಗರ್ಧ ಕೊಡಬೇಕು ಅಂತಲೇ ಇದ್ದೆ. ಅವಳು ಸರಿ ಇಲ್ಲ ಇವಾಗ. ಅದಕ್ಕೆ ಈ ಒಡವೆಯ ನಿಂಗೆ ಅಂತ ತಂದೀವ್ನಿ, ನೀನೇ ಮಡಿಕೋ. ನನಗೆ ಒಂದು ಎರಡು ಸರ ಮಡಿಕೊಂಡಿವ್ನಿ, ಸಾಕದೆಯ.
ನೀನು ಇನ್ಮೇಲೆ ಇವೆ ನಿನ್ನ ಹತ್ರ ಅವೆ ಅಂತ ಯಾರಿಗೂ ಹೇಳಕ್ಕೆ ಹೋಗ್ಬೇಡ. ನೀನೇ ಮಡಿಕೊಂಡು ನಾಳೆ ಕಷ್ಟ ಸುಖಕ್ಕೋ ಇಲ್ಲ ನೀನು ಆಯ್ಕೊಳ್ಳೋಕ್ಕೋ ಮಡಿಕೋ. ಅಲ್ಲ ಕಣವ, ನಿನ್ನ ತಲೆಗೆ ಬುದ್ಧಿ ಆಗದ? ನೀನು ಹಿಂಗೆ ತಂದಿರೋದು ಅಣ್ಣದಕ್ಕೆ ಗೊತ್ತಾರೆ ಏನಂತಾರೆ? ಹೋಗ್ಲಿ ಅಪ್ಪಾಜಿ ಬೈಕೊಳ್ಳಲ್ವೇ? ಅದು ಅಲ್ಲದೆ ನನ್ನ ಹತ್ರ ಅವೇ, ನೀನು ಯಾಕೆ ಇವಾಗ ಇದನ್ನೆಲ್ಲ ತರಕೋದೆ? ಅಲ್ಲಿದ್ದವ ಅಲ್ಲೇ ಇಟ್ಬಿಟ್ಟು ಬರೋಕ್ಕಿಲ್ವೇ? ನಂಗೇನು ಬೇಡ, ನೀನು ಇವಾಗ ವಾಪಸ್ ಹೋಗೋಗ ತಗೊಂಡೋಗು ಸುಮ್ಕೆ ಅಷ್ಟೇ. ಅಯ್ಯೋ ಹುಡುಗಿ, ನಾ ಹೇಳಿದ ಕೇಳಿ, ನೀನು ಸುಮ್ಕೆ ಈ ಒಡವೆ ನೀನು ಮಡಿಕೋ. ನನಗೆ ಗೊತ್ತದೆ ನಾಳೆ ದಿವಸ ಅವಳು ನಿಂಗೊಂದು ಒಡವೆ ಕೊಡೋಕ್ಕಿಲ್ಲ ಅಂತ. ಅದು ಅಲ್ಲದೆ ಈಗಾಗಲೇ ಬಾಯಿ ಮಾತಿಗೆ ಅವಳು ಬಾಯಲ್ಲಿ ಬತ್ತು ಗೊತ್ತೇ, ಎಷ್ಟು ಕಿತ ಅಂದವಳೆ. ನಿಮ್ಮ ಮಗಳಿಗೆ ಮಾಡೋದೆಲ್ಲ ಮಾಡಿ ಕಳ್ಸಿಲ್ವೇ, ಮಾಡಿ ಕಳ್ಸಿಲ್ವೇ, ಅವಳಿಗೆ ಒಡವೆ ಕೊಟ್ಟಿಲ್ವೇ, ಮದುವೆ ಮಾಡಿಕೊಟ್ಟಿಲ್ವೇ, ಅವಳಿಗೆ ಅಂತ ಏನು ಬೇಕೋ ಅದೆಲ್ಲ ಕೊಟ್ಟಿಲ್ವೇ, ಇನ್ನು ಆಸ್ತಿಲಿ ಭಾಗ ಮಾಡಬೇಕು, ಅದನ್ನು ಕುತ್ಕೊಂಡಾಗ ನೋಡೋಣ, ಅವಳಿಗೇನು ಯಾರಿಗೂ ಇಲ್ಲದೆ ಇರೋ ಮನೆ ಕೊಟ್ಟಿದ್ದೀರಾ, ಅವಳಿಗೆ ಬೇಕಾದಷ್ಟದೇ ನಮಗೆ ಇಲ್ಲದೆ ಇರೋದು ಅಂತೆಲ್ಲ ಎಷ್ಟು ಮಾತಾಡೋಳೆ ಗೊತ್ತೇ? ಯವ್ವ, ಹಂಗೆ ಅಂದಿದ ತಕ್ಷಣ ನೀನು ತಗೊಬಂದು ಎಲ್ಲಿಟ್ರೆ ತಪ್ಪಾಯ್ತದೆ. ಈಗ ಅಲ್ಲಿದ್ದರೆ ಏನಾಯ್ತಿತ್ತು ಅಂತ ತಗೊಬಂದೆ? ನಿಂಗೆ ಗೊತ್ತಿಲ್ಲ, ಆಲೆ ಒಂದು ಕಿತ ಎಲ್ಗೋಗ್ಬೇಕು ಅಂತ ಹೇಳಿ ನನ್ನ ಹತ್ರ ಜುಮ್ಕಿ ಇದ್ದು ಈಸ್ಕೊಂಡೋಡು ತಿರ್ಗಿ ಕೊಡಲೇ ಇಲ್ಲ. ಈಗ ನಾನು ಕೇಳಕ್ಕೆ ಹೋದರೆ ಮಗಳ ಹತ್ರ ನಿಂಗೆ ಕೇಳ್ತೀಯ ಅಂತ ಜಗಳಕ್ಕೆ ಬರ್ತಾಳೆ. ಈಗಂತದ್ರಲ್ಲಿ ಇವು ಹಂಗೆ ಈಸ್ಕೊಂಡ್ರೆ ಏನು ಮಾಡಿ? ಈಗ ಅದು ಅಲ್ಲದೆ ನಾನು ಕೊಡ್ತಿರ್ಲಿಲ್ಲ. ಈಗಾಗಲೇ ಫ್ಯಾಕ್ಟ್ರಿ ಕಟ್ಟೋಕ್ಕೆ ದುಡ್ಡು ತಗೊಂಡು ಎಲ್ಲ ಖರ್ಚು ಮಾಡ್ಕೊಂಡು ಈಗ ದುಡ್ಡಿಲ್ಲ ಅಂತವ್ರಂತೆ. ನಿಮ್ಮ ಅಣ್ಣೇ ಬಂದು ಕೇಳ್ದ, ಅವಾಗ ಏನು ಮಾಡಲಿ ನಾನು? ಸರಿ, ಈಗ ನನಗೆ ಕೊಟ್ಬಿಟ್ಟೈತಿ, ಅವಾಗ ಅಣ್ಣಯ್ಯ ಬಂದು ಕೇಳಿದ್ರೆ ಏನು ಹೇಳ್ತಿ? ಆವಾಗ ನಮಗೆ ಕಷ್ಟಕಾಲ, ಅದಕ್ಕೆ ಇದಕ್ಕೆ ಬಳಸ್ಕೊಂಡು ಅಂತೇನೋ ಒಂದು ಹೇಳೋದು, ನನ್ನ ಕುಟ ಇಲ್ಲ ಅನ್ನೋದು. ಯವ್ವ, ಇದಾಗೋ ಕೆಲಸ. ಅದು ಅಲ್ಲದೆಯಾ ನಿನ್ನ ಹತ್ರ ಇದಿಸ್ಕೊಂಡಿದ್ದೀನಿ ಅಂದರೆ ಅವರು ಸಿಟ್ಟು ಮಾಡ್ಕೊಂಡು ನನ್ನ ಬೈತಾರೆ. ಸುಮ್ಕೆ ನನ್ನ ಬೈಸಿ ನೀನು ಕೆಟ್ಟೋಳಾಗಬೇಡ, ಸುಮ್ಕೆ ತೊಗೊಂಡೋಗು. ನೋಡು, ಇದಾ ನಾನು ನಿಮ್ಮ ಅಪ್ಪಂಗೆ ಹೇಳ್ಬಿಟ್ಟೆ ತಂದೀವಿನಿ, ಇದನ್ನು ಇಲ್ಲಿ ಇಕ್ಕಕ್ಕಿಲ್ಲ ಅಲ್ಲಿ ಇಕ್ಕಿರ್ತೀನಿ ಅಂತ. ಅರೆ ನಿಂಗೆ ಕೊಡ್ತೀನಿ ಅಂತ ಹೇಳಿದ, ನೀನೇ ಮಡಿಕೋ, ಹೇಳಿದಷ್ಟು ಕೇಳು. ನಿಮ್ಮ ಅತ್ತೆ ಏನು ಕೊಟ್ಲೆ? ಏನೂ ಇಲ್ಲ. ಏನು ಕೊಟ್ಟು ಕಳ್ಸಿದ್ಲು ಬರುವಾಗ? ಅಯ್ಯೋ, ನಮ್ಮ ಅತ್ತೆದೊಂದು ಸರ ಇತ್ತಂತೆ, ಅದೊಂದನ್ನೇ ನಾನು ತಂದಿದ್ದು. ಅತ್ತೆ ಒಂದು ಮದುವೆ ಆದ ಸೂರಲ್ಲಿ ನೆಕ್ಲೆಸ್ ಕೊಟ್ಟಿದ್ರು, ಅದನ್ನ ಇವ್ರು ಬರುವಾಗ ಬೇಡ ಯಮ್ಮನಿಗೆ ಕೊಟ್ಬಿಡು ಅಂತೇಳಿ ಕೊಡಿಸ್ಬಿಟ್ರು. ನಮ್ಮ ಅತ್ತೆದು ಮಾತ್ರ ಒಂದು ಸರ ಇತ್ತು ಅಂತೇಳಿ ಅದನ್ನು ತಗೊಬಂದರು, ಅದೊಂದೇ ಇಸ್ಕೊಬಂದಿದ್ದು ನಾನು. ನೋಡು, ನಿನ್ನ ಗಂಡ ದಡ್ಡ, ಬರುವಾಗ ಇರೋದನ್ನೆಲ್ಲ ಇಸ್ಕೊಂಡು ಬರೋದ್ಬಿಟ್ಟು ಅದನ್ನ ಬೇರೆ ಬೇಡ ಅಂದವನೆ. ಈಗ ನೀನು ಇದನ್ನ ಬೇಡ ಅಂದು ಸುಮ್ಕೆ ಇನ್ನೊಬ್ರು ಪಾಲ ಹಾಕ್ಬಿಡ್ಬೇಡ, ಸುಮ್ಕೆ ಎತ್ ಮಡಿಕೋ. ನಾಳೆ ಅಪ್ಪಾಜಿನೇ ಕೇಳಿದ್ರೆ ಇಸ್ಕೊಬ ಅಂತ ನಾನು ಹೆಂಗೂ ಮಾಡ್ಕೋತೀನಿ, ನೀನು ತಗೋ ಸುಮ್ಕೆ. ಈಗ ನಾಳೆಗೆ ಹೆಣ್ಮಗ ಆಯ್ತದು ಗಂಡ್ಮಗ ಆಯ್ತದು, ನೀವಿರೋ ಇಷ್ಟಾಗಲ ನಂಬ್ಕೊಂಡೆ ಹೆಂಗೆ ಅಂತ. ಸರಿ, ನಾನು ಇದನ್ನೆಲ್ಲ ಎತ್ತಿಕ್ತೀನಿ. ನನಗೇನೋ ನಾಳೆ ದಿವಸ ಏನಾರ ಮಾತ್ಕಿಟ್ ಬಂದತ್ತು ಅಂತ ಭಯ ಕಣಿವಾ. ಏನಾಗಕ್ಕಿಲ್ಲ ಕಣ್ತಾಯಿ, ನೀನು ಎತ್ತಿ ಒಳಗೆ ಮಡಿಕೋ. ನಿನ್ನ ಗಂಡು ನೋಡುರೆ ಆಮೇಲೆ ಸುಮ್ಕೆ ನನ್ನ ಮೇಲೆ ನಿನ್ನ ಮೇಲೆ ಎಲ್ಲ ಕೋಪ ಮಾಡ್ಕೊತಾನೆ. ಸರಿ, ಅವ್ರು ಕರೀತಾರೆ ಹಂಗೋರೆ, ಆ ವಿಳದೆಲ್ಲ ತಗೊಬಂದಿದ್ರು, ನಾನು ಇದು ಎತ್ತಿಕ್ಬಿಟ್ಟು ಬರ್ತೀನಿ, ಹೋಗ್. ನೋಡ್ತಾಯಿ, ಆಮೇಲೆ ಇನ್ನೊಂದು ಮಾತು, ನೀನು ಈ ಒಡವೆಲಿ ಯಾವುದನ್ನು ಬೇಕಾದ್ರೂ ಮುರ್ಸಿ ಏನು ಬೇಕಾದ್ರೂ ಮಾಡ್ಕೊ. ಅರೆ ಕೆಳಗಡೆ ಗುಂಡಿನ ಸರ ಅದೇ, ಅದನ್ನು ಮಾತ್ರ ಮುರ್ಸಕ್ಕೆ ಹೋಗ್ಬೇಡ. ಅದು ನಿಮ್ಮ ಅಪ್ಪನ ಮುತ್ತಜ್ಜಿದು, ಅದನ್ನು ನಮ್ಮತ್ತೆ ನನಗೆ ಕೊಟ್ಟರು, ನಾನು ಪೂರ್ಣಿ ಕೊಡೋಣ ಅಂತಿದ್ದೆ. ಅವಳು ಕೆಟ್ಟ ಬುದ್ಧಿ ನೋಡಿ ನಿನಗೆ ಮಡ್ಕೊ ಅಂತ ಕೊಡ್ತಾಯಿನಿ, ನೀನೇ ಹುಷಾರಾಗಿ ಮಡಿಕೊ, ಮುರ್ಸಕ್ಕೆ ಹೋಗ್ಬೇಡ, ಅದು ನನಗೆ ಮಡಿಕೊ. ಸರಿ ಆಯಿತು, ನಾನು ಯಾವ ಒಡವೆನೂ ಮುರ್ಸಕ್ಕಿಲ್ಲ.
ಸರಿ ಇರಲಿ ಬಿಡು, ನೀನು. ಅಯ್ಯೋ, ಈ ಕೀ ಎಲ್ಲಿಟ್ಟೆ ಇವ? ಒಂದು ನಿಮಿಷ. ಏನವ, ಅಕ್ಕಿ ಹುಡ್ಕೋದು ಬುಡೆ ಅತೆಗೆ, ಯಾವ್ದಾರು ಬೇರೆ ಆಕೆ. ಯವ್ವ, ಹಳೆ ಗುಂಡಿನ ಸರ ಅಂದಲ್ಲ, ಅದಿನ್ನೂ ಸಂದಾಕದ? ಅಯ್ಯೋ ತಾಯಿ, ಅವಾಗಿನ ಚಿನ್ನ ಎಷ್ಟು ಗಟ್ಟಿಗಿತ್ತು ಅಂತಿ. ಅದು ಅಲ್ಲದೆ ಅವೇನು ಇವಾಗ ನನಗೆ ಟೊಳ್ಳಂಗೆ ಏನು ಮಾಡಿಸಿಲ್ಲ, ಗೊಟ್ಟು ಮಾಡಿ ಸಿಕ್ಕಿರೋದು. ಅದು ಇವಾಗಲ್ಲ, ನಿನ್ನ ಮೊಮ್ಮಕ್ಳ ಕಾಲಕ್ಕೂ ಗಟ್ಟಿಗೆ ಇರ್ತದೆ. ತಗೋದ್ ನೋಡು ಆಮೇಕೆ ಯಾವಾಗಾರ. ಈಗ ಎತ್ತಿಕ್ಕು. ಸರಿ ಆಯಿತು ಯವ್ವ, ಆ ಒಂಚೂರು ಇದೆಲ್ಲ ಎತ್ತಿಕ್ಬಿಟ್ಬತ್ತೀನಿ. ಆ ತಟ್ಟೆನ ಆ ವಿಳ್ಯದೆಲೆ ಹಾಕಿಟ್ಟಿದೆ, ತಗೊಂಡೋಗಿ ಕೊಟ್ಬಿಡೆವ ಅವ್ರಿಗೆ, ಕುಕ್ಕತಾನೆ ಅವ್ರೆ. ಸರಿ ಸರಿ, ಎತ್ತಿಕ್ಬಿಟ್ಪ.